ಓಂ ಗಂ ಗಣಪತಯೇ ನಮಃ, ಶ್ರೀಮಾತ್ರೇ ನಮಃ. ಒಮ್ಮೆ ಶ್ರೀಲಕ್ಷ್ಮೀ ದೇವಿ ಮತ್ತು ಆಕೆಯ ಸೋದರಿಯಾದಂತಹ ಜ್ಯೇಷ್ಠಾದೇವಿ ಇವರಲ್ಲಿ ಯಾರು ಅತಿ ಹೆಚ್ಚು ಶಕ್ತಿಶಾಲಿ ಹಾಗೂ ಶ್ರೇಷ್ಠರು ಎಂಬ ವಿಷಯಕ್ಕೆ ಸಂಬಂಧಿಸಿದಂತೆ ಇವರ ಮಧ್ಯೆ ನಡೆದ ಒಂದು ಪುರಾಣ ಪುಣ್ಯಕಥೆಯನ್ನು ಈ ದಿನ ನಾವು ಈ ವಿಡಿಯೋ ಮೂಲಕ ತಿಳಿಯೋಣ. ಈ ಕಥೆಯನ್ನು ಯಾರೇ ಒಬ್ಬ ವ್ಯಕ್ತಿಯಾಗಿರಲಿ, ಶುಕ್ರವಾರ ಇಲ್ಲವೇ ಪ್ರತಿದಿನವೂ ಕೂಡ ಶ್ರೀ ಲಕ್ಷ್ಮೀನಾರಾಯಣರನ್ನು ಪೂಜಿಸಿದ ನಂತರ ಈ ಕಥೆಯನ್ನು ಹೇಳುವುದಾಗಲಿ ಇಲ್ಲವೇ ಕೇಳುವುದಾಗಲಿ ಅಥವಾ ಶ್ರದ್ಧೆಯನ್ನಿಟ್ಟು ಓದುವುದಾಗಲಿ ಮಾಡಿದ್ದೇ ಆದಲ್ಲಿ ಅವರ ಮನೆಯಲ್ಲಿ ಇರತಕ್ಕಂತಹ ಜ್ಯೇಷ್ಠಾದೇವಿಯ ಅಂಶಗಳು ಅನ್ನೋವು ತೊಲಗಿ ಹೋಗಿ ಲಕ್ಷ್ಮೀ ನಿವಾಸವಾಗುತ್ತದೆ. ಇಂತಹ ಮಹೋನ್ನತವಾದ ಹಾಗೂ ಅನಂತ ಪುಣ್ಯವನ್ನು ಪ್ರಸಾದಿಸುವ ಈ ಕಥೆಯನ್ನು ಈಗ ತಿಳಿಯೋಣ. ಈ ಕಥೆಯ ಪ್ರಕಾರ ನಾವು ನೋಡುವುದಾದರೆ, ಪುರಾತನ ಕಾಲದಲ್ಲಿ ಒಂದು ಗ್ರಾಮದಲ್ಲಿ ವಿಷ್ಣುದಾಸ ಎಂಬ ಬ್ರಾಹ್ಮಣನು ವಾಸವಾಗಿದ್ದನು. ಆತನು ವಿಷ್ಣುವಿನ ಪರಮಭಕ್ತನಾಗಿದ್ದು ಪ್ರತಿದಿನವೂ ಕೂಡ ನುಸುಕಿನಲ್ಲಿಯೇ ಎದ್ದು ಸ್ನಾನಾದಿಗಳನ್ನು ಮುಗಿಸಿ ಗೋಪಾಲಕೃಷ್ಣ ಮಂದಿರಕ್ಕೆ ಹೋಗಿ ಕೃಷ್ಣನಿಗೆ ಅಭಿಷೇಕ ಹಾಗೂ ಅಲಂಕಾರಗಳನ್ನು ಮಾಡುವಾಗ ಸುಪ್ರಭಾತ, ಹರಿನಾಮ ಕೀರ್ತನೆ ಜೊತೆಗೆ ಭಾಗವತ, ಭಗವದ್ಗೀತೆ ಮುಂತಾದ ಸ್ತೋತ್ರಗಳನ್ನು ಪಠನೆ ಮಾಡಿ ನೈವೇದ್ಯ ಹಾಗೂ ಮಂಗಳಾರತಿಯೊಂದಿಗೆ ಪ್ರಾರ್ಥನೆ ಮಾಡುವುದು ಆತನ ದಿನಚರಿಯಾಗಿದ್ದಿತು. ಇದರಿಂದಲೇ ಅವನು ಸಂತುಷ್ಟನಾಗಿ ಜೀವನವನ್ನು ಸಾಗಿಸುತ್ತಿದ್ದನು. ಹೀಗೆ ಒಂದು ದಿನ ವಿಷ್ಣುದಾಸನು ದೇವಸ್ಥಾನದ ಪೂಜೆ ಮುಗಿಸಿ ಮನೆಗೆ ಬರುತ್ತಿದ್ದ. ಅವನು ಬರುವ ಮಾರ್ಗದಲ್ಲಿ ಶ್ರೀ ಲಕ್ಷ್ಮೀಮಾತೆಯು ಮತ್ತು ಆಕೆಯ ಸೋದರಿಯಾದಂತಹ ಜ್ಯೇಷ್ಠಾದೇವಿ ಕುಳಿತುಕೊಂಡಿದ್ದರು. ಲಕ್ಷ್ಮೀದೇವಿಯ ದೃಷ್ಟಿ ಅನ್ನೋದು ಆ ಬ್ರಾಹ್ಮಣನ ಮೇಲೆ ಬಿದ್ದಿತು. ಆವಾಗ ಲಕ್ಷ್ಮೀದೇವಿಯು ತನ್ನ ಸೋದರಿಯನ್ನು ಕುರಿತು, ಸೋದರಿ, ನೋಡುತ್ತಾ ಇರು, ನಾನು ಈಗ ಆ ಬ್ರಾಹ್ಮಣನ ಜೀವನದಲ್ಲಿ ಪ್ರವೇಶ ಮಾಡುತ್ತಿದ್ದೇನೆ. ನನ್ನ ಪ್ರವೇಶದಿಂದ ಆತನ ಜೀವನವೇ ಬದಲಾಗಿ ವಜ್ರ ವೈಡೂರ್ಯಗಳಿಂದ ಜಗಮಗಿಸುವಂತೆ ಹೊಳೆಯುತ್ತಾನೆ, ಸರ್ವ ಸಂಪತ್ತುಗಳನ್ನು ಪಡೆಯುತ್ತಾನೆ ಅಂತ ಹೇಳಿದಾಗ ಇದನ್ನು ಕೇಳಿದ ಸೋದರಿಯಾದ ಜ್ಯೇಷ್ಠಾದೇವಿಯು, ನೋಡ್ತಾ ಇರು, ನಾನು ಕೂಡ ಹಾಗೆ ಆಗಲು ಬಿಡುವುದಿಲ್ಲ, ಇದರಲ್ಲಿ ಯಾರು ಶ್ರೇಷ್ಠರು ಅಂತ ನಿನಗೆ ತಿಳಿಯುತ್ತದೆ ಎಂದಳು.
ಈ ರೀತಿಯಾಗಿ ಮಾತನಾಡಿಕೊಂಡ ಸೋದರಿಯರು ಬ್ರಾಹ್ಮಣನ ಮೇಲೆ ಪ್ರಭಾವವನ್ನು ಬೀರತೊಡಗಿದರು. ಇದ್ಯಾವುದೂ ಕೂಡ ತಿಳಿಯದ ವಿಷ್ಣುದಾಸನು ಹರಿನಾಮ ಸ್ಮರಣೆ ಮಾಡಿಕೊಳ್ಳುತ್ತಾ ಮನೆಗೆ ನಡೆದು ಬರುತ್ತಿರುವ ಹಾದಿಯಲ್ಲಿ ಸ್ವತಃ ಲಕ್ಷ್ಮೀದೇವಿಯು ತನ್ನಯ ಕೃಪಾದೃಷ್ಟಿಯಿಂದ ಸುವರ್ಣ ನಾಣ್ಯಗಳು ತುಂಬಿದ ಪುಟ್ಟ ಬಿದಿರು ಬೊಂಬನ್ನು ರಸ್ತೆಯ ಮೇಲೆ ಕಾಣಿಸುವಂತೆ ಇರಿಸಿದಳು. ನಡೆದು ಬರುತ್ತಿದ್ದ ವಿಷ್ಣುದಾಸನ ಕಣ್ಣಿಗೆ ಆ ಬೊಂಬು ಅನ್ನೋದು ಕಾಣಿಸಿತು. ಅದನ್ನು ತೆಗೆದುಕೊಂಡು ಈ ಬೊಂಬು ಒಳ್ಳೆಯ ಮಜಬೂತಾಗಿಯೂ ಗಟ್ಟಿಯಾಗಿಯೂ ಕೂಡ ಇದೆ. ಮನೆಯಲ್ಲಿ ಯಾವುದಾದರೂ ಕೆಲಸಕ್ಕೆ ಬರುತ್ತದೆ ಎಂದು ಕೈಯಲ್ಲಿ ಎತ್ತಿಕೊಂಡು ಮುಂದೆ ಹೋಗುತ್ತಿದ್ದ. ಹೀಗೆ ಹೋಗುತ್ತಿರುವ ಸಮಯದಲ್ಲಿ ಒಬ್ಬ ಹುಡುಗನು ಆ ಬ್ರಾಹ್ಮಣನಿಗೆ ಎದುರಾಗಿ ಬಂದು ಅವನ ಕೈಯಲ್ಲಿದ್ದ ಬೊಂಬನ್ನು ನೋಡಿ ತಕ್ಷಣ, ಸ್ವಾಮಿ, ಇಂತಹ ಬೊಂಬು ಅನ್ನೋದು ನನಗೆ ಬೇಕು. ಕಾಸು ಕೊಟ್ಟು ತರಲು ನಾನು ಹೋಗುತ್ತಿದ್ದೇನೆ. ಆ ಹಣವನ್ನು ನಿಮಗೆ ಕೊಡುತ್ತೇನೆ. ನೀವು ಈ ಬೊಂಬನ್ನು ನನಗೆ ಕೊಡುವಿರಾ ಎಂದು ಕೇಳಿದನು. ಆಗ ಬ್ರಾಹ್ಮಣನು, ಇಲ್ಲಪ್ಪ. ನಾನು ಇದನ್ನು ದುಡ್ಡಿಗೆ ಕೊಂಡುಕೊಂಡಿದ್ದಲ್ಲ. ಬರಬೇಕಾದರೆ ಹಾದಿಯಲ್ಲಿ ನನಗೆ ಸಿಕ್ಕಿತು. ನೀನು ಹಾಗೆ ತೆಗೆದುಕೋ ಎಂದನು. ಆ ಬಾಲಕನು ಹಾಗೆಯೇ ಬೇಡ, ನಾನು ಒಂದು ರೂಪಾಯಿಯನ್ನು ಕೊಡುತ್ತೇನೆ ಎಂದಾಗ ಬ್ರಾಹ್ಮಣನು ಖುಷಿಯಿಂದ ಆ ಬೊಂಬನ್ನು ಆ ಹುಡುಗನಿಗೆ ಕೊಟ್ಟನು. ನಂತರ ಬಾಲಕನು ಕೊಟ್ಟ ಆ ಒಂದು ರೂಪಾಯಿಯನ್ನು ಪೂಜೆಯ ತಟ್ಟೆಯಲ್ಲಿ ಹಾಕಿ ಮುಂದೆ ನಡೆದನು. ಬಾಲಕನು ಬೊಂಬನ್ನು ತೆಗೆದುಕೊಂಡು ಮನೆಗೆ ಹೋದನು. ಇದನ್ನೆಲ್ಲ ನೋಡುತ್ತಿದ್ದ ಜ್ಯೇಷ್ಠ ಲಕ್ಷ್ಮಿಯು, ನೋಡಿದೆಯಾ? ನೀನು ಸುವರ್ಣ ನಾಣ್ಯ ತುಂಬಿಸಿ ಆ ಬ್ರಾಹ್ಮಣನಿಗೆ ಕೊಟ್ಟೆ. ಆದರೆ ಅವನಿಗೆ ದಕ್ಕದ್ದು ಕೇವಲ ಒಂದು ರೂಪಾಯಿಯ ಭಿಕ್ಷೆ. ಇದು ನನ್ನ ಪ್ರಭಾವ ನೋಡಿದೆಯಾ ಎಂದು ವ್ಯಂಗ್ಯವಾಡಿದಳು. ಬ್ರಾಹ್ಮಣನು ಪೂಜೆ ತಟ್ಟೆ ಹಿಡಿದುಕೊಂಡು ಮುಂದೆ ಹೋಗುತ್ತಿದ್ದನು. ಅಲ್ಲಿದ್ದ ಕೆರೆಯ ಬದಿಯಲ್ಲಿ ಸುವಾಸನಾಭರಿತವಾದ ಸುಂದರ ಹೂಗಳು ತುಂಬಿದ ಗಿಡವನ್ನು ನೋಡಿದನು. ನೋಡಿದ ಕೂಡಲೇ ಕೃಷ್ಣನ ಪೂಜೆಗೆ ಹೂ ಬಿಡಿಸಿಕೊಳ್ಳಲು ಪೂಜಾ ತಟ್ಟೆಯನ್ನು ಅಲ್ಲೇ ಇಟ್ಟು.
ಗಿಡದ ಹತ್ತಿರ ಹೋದನು. ಆ ಸಮಯಕ್ಕೆ ಒಬ್ಬ ಬಾಲಕ ಅಲ್ಲಿಗೆ ಬಂದು ತಟ್ಟೆಯಲ್ಲಿದ್ದ ಒಂದು ರೂಪಾಯಿಯನ್ನು ಎತ್ತಿಕೊಂಡು ಅಲ್ಲಿಂದ ಓಡಿ ಹೋದನು. ಇದನ್ನು ಗಮನಿಸದ ಬ್ರಾಹ್ಮಣನು ಹೂಗಳನ್ನು ತಟ್ಟೆಯಲ್ಲಿ ಹಾಕಿಕೊಂಡು ಮುಂದೆ ಹೋಗುತ್ತಿರುವಾಗ ಹಣ ಕೊಟ್ಟು ಬೊಂಬು ತೆಗೆದುಕೊಂಡು ಹೋಗಿದ್ದ ಹುಡುಗನು ಎದುರಾದನು. ಈ ಬೊಂಬನ್ನು ವಾಪಸ್ಸು ಕೊಟ್ಟು, ಇದು ನನಗೆ ಬೇಡ, ನನಗೆ ಅದರಿಂದ ಯಾವ ಉಪಯೋಗವೂ ಇಲ್ಲ, ನನ್ನ ರೂಪಾಯಿ ವಾಪಸ್ಸು ಕೊಡಿ ಎಂದನು. ಆಗ ಬ್ರಾಹ್ಮಣ ತಟ್ಟೆಯಲ್ಲಿದ್ದ ರೂಪಾಯಿ ಕೊಡಲು ನೋಡಿದನು. ನೋಡಿದರೆ ಅದರಲ್ಲಿ ಆ ರೂಪಾಯಿ ಇರಲಿಲ್ಲ. ಬಾಲಕ, ನೀನು ಕೊಟ್ಟ ಹಣ ಅನ್ನೋದು ಎಲ್ಲೋ ಬಿದ್ದು ಹೋಗಿದೆ. ಬೇರೆಯ ಹಣ ಅನ್ನೋದು ಈಗ ನನ್ನ ಹತ್ತಿರ ಇಲ್ಲ. ನೀನು ಸಂಜೆ ನಮ್ಮ ಮನೆಗೆ ಬಾ, ಹಣ ಕೊಡುತ್ತೇನೆ ಎಂದನು. ಬಾಲಕನು, ನೀವು ಚಿಂತಿಸಬೇಡಿ, ನಾನು ಸಾಯಂಕಾಲ ಬಂದು ಹಣವನ್ನು ತೆಗೆದುಕೊಳ್ಳುತ್ತೇನೆ ಎಂದು ಹೇಳಿ ಅಲ್ಲಿಂದ ಹೊರಟು ಹೋದನು. ಬ್ರಾಹ್ಮಣನು ಹೊರಡುವುದರಲ್ಲಿ ಇದ್ದ. ಆಗ ಒಬ್ಬ ಚಮ್ಮಾರ ಅಲ್ಲಿಗೆ ಬಂದು, ಓ ಬ್ರಾಹ್ಮಣ ದೇವ, ನನ್ನ ಮಗ ನಿಮ್ಮಯ ಪೂಜಾ ತಟ್ಟೆಯಿಂದ ಒಂದು ರೂಪಾಯಿ ನಾಣ್ಯವನ್ನು ತೆಗೆದುಕೊಂಡು ಓಡಿ ಬಂದಿದ್ದ. ನಾನು ತಂದಿದ್ದೇನೆ, ಹಣ ತೆಗೆದುಕೊಂಡು ನಮ್ಮನ್ನು ಕ್ಷಮಿಸಿರಿ ಎಂದನು. ಹಣವನ್ನು ತೆಗೆದುಕೊಂಡ ಬ್ರಾಹ್ಮಣನು ಮುಂದೆ ಹೋಗುತ್ತಿದ್ದ ಬಾಲಕನನ್ನು ಕರೆದು, ನೀನು ಕೊಟ್ಟ ರೂಪಾಯಿ ತೆಗೆದುಕೋ ಎಂದು ಅವನಿಗೆ ಕೊಟ್ಟನು. ಒಂದು ಕೈಯಲ್ಲಿ ಪೂಜಾ ತಾಲೆಯನ್ನು, ಇನ್ನೊಂದು ಕೈಯಲ್ಲಿ ಬೊಂಬು ಹಿಡಿದುಕೊಂಡು ಮನೆಗೆ ಹೊರಟಿದ್ದನ್ನು ಕಂಡ ಜ್ಯೇಷ್ಠಾಲಕ್ಷ್ಮಿಗೆ ಸಿಟ್ಟು ಅನ್ನೋದು ಬಂದಿತು. ಅದರಲ್ಲೂ ಬೇರೆ ಶ್ರೀಲಕ್ಷ್ಮಿಯು ಮುಗುಳ್ನಗುತ್ತಿದ್ದಳು. ಆಗ ಜ್ಯೇಷ್ಠಾಲಕ್ಷ್ಮಿಯು, ನೀನು ಮುಗುಳ್ನಗಬೇಡ, ಮುಂದೆ ನೋಡುತ್ತಿರು ಕಾದಿದೆ ಎಂದು ತನ್ನ ಪ್ರಭಾವ ತೋರಿಸಲು ಒಂದು ಸರ್ಪರೂಪವನ್ನು ಧರಿಸಿ ಬುಸಗುಡುತ್ತಾ ಬ್ರಾಹ್ಮಣ ಹತ್ತಿರವೇ ಬಂದಿತು. ಬ್ರಾಹ್ಮಣನು ಹಾವಿನಿಂದ ದೂರ ಸರಿದರೂ ಕೂಡ ಹತ್ತಿರವೇ ಬರುತ್ತಿತ್ತು. ಗಾಬರಿಗೊಂಡಂತಹ ಬ್ರಾಹ್ಮಣನು ತನ್ನ ಕೈಯಲ್ಲಿದ್ದ ಬೊಂಬನ್ನು ಎತ್ತಿ ಹಾವಿನ ಮೇಲೆ ಹಾಕಿದನು. ಬೊಂಬು ಅನ್ನೋದು ಎರಡು ತುಂಡುಗಳಾಗಿ ಅದರಿಂದ ಸುವರ್ಣ ನಾಣ್ಯಗಳು ಅನ್ನೋವು ಹೊರಬಿದ್ದವು.
ಅದನ್ನು ನೋಡುತ್ತಿದ್ದಂತೆಯೇ ಬ್ರಾಹ್ಮಣನಿಗೆ ಆಶ್ಚರ್ಯ ಹಾಗೂ ಸಂತೋಷ ಅನ್ನೋದು ಒಟ್ಟಿಗೆ ಆಯಿತು. ಹಾವಿಗೆ ಪೆಟ್ಟಾಗಿ ಸರಸರ ಹೋಗಿ ಪೊದೆಯಲ್ಲಿ ಸೇರಿತು. ನಾಣ್ಯಗಳನ್ನು ಅವನು ಆರಿಸಿಕೊಂಡನು. ದೇವರನ್ನು ಪ್ರಾರ್ಥಿಸುತ್ತಾ, ಹೇ ಭಗವಂತ ಮಹಾವಿಷ್ಣು, ತಾಯಿ ಮಹಾಲಕ್ಷ್ಮಿ, ನಿಮ್ಮ ಕರುಣೆ ಅಪಾರ. ನಿಮ್ಮನ್ನೇ ನಂಬಿ ಬದುಕುತ್ತಿರುವ ನನಗೆ ಸಂಪತ್ತನ್ನು ಕೊಟ್ಟು ನನಗೆ ಅರಿವಿಲ್ಲದೆ ಎಲ್ಲೆಲ್ಲೋ ಹೋಗಿದ್ದರೂ ಕೂಡ ಕೈಗೆ ಸಿಗುವಂತೆ ಮಾಡಿದೆ. ನಿನ್ನ ಮಹಿಮೆ ಅನ್ನೋದು ಅಪಾರವಾದದ್ದು. ಹೇ ಲಕ್ಷ್ಮೀನಾರಾಯಣ, ನನ್ನ ಭಕ್ತಿ ಇನ್ನೂ ಹೆಚ್ಚು ಹೆಚ್ಚು ದೃಢವಾಗುವಂತೆ ಅನುಗ್ರಹಿಸು ತಂದೆ. ನಿನ್ನ ಮೇಲೆ ಶ್ರದ್ಧೆ ಹಾಗೂ ಭಕ್ತಿ ವಿನಯ ಬೇರೇನೂ ಬೇಡ ಎಂದು ಕಾಯ ವಾಚ ಮನಸ ಸ್ಮರಿಸಿದನು. ಭಗವಂತ ಕರುಣಿಸಿದ ಅಪಾರ ಸಂಪತ್ತಿನ ಸಹಿತ ಆ ಬ್ರಾಹ್ಮಣನು ಮನೆಗೆ ಬಂದನು. ಈವಾಗ ನಮಗೆ ಅರ್ಥವಾಗಿರುತ್ತದೆ, ದೇವರ ಕೃಪೆ ಅನ್ನೋದು ನಮ್ಮ ಮೇಲೆ ಇದ್ದರೂ ಎಷ್ಟೇ ಸಂಕಷ್ಟಗಳು ಬಂದರೂ ಕೂಡ ಎಲ್ಲ ಸಂಕಷ್ಟಗಳನ್ನು ಪಾರು ಮಾಡಿ ನಮ್ಮನ್ನು ಕರುಣಿಸುತ್ತಾನೆ. ಇಂತಹ ಮಹತ್ವಪೂರ್ಣವಾದ ಕಥೆಯನ್ನು ಕೇಳುವುದರಿಂದ ಎಷ್ಟೋ ಸಂಕಷ್ಟಗಳು ನಿವಾರಣೆ ಹೊಂದಿ ಲಕ್ಷ್ಮೀನಾರಾಯಣರ ಅನುಗ್ರಹ ಅನ್ನೋದು ಪ್ರಾಪ್ತಿಯಾಗುತ್ತದೆ. ವಿಶೇಷವಾಗಿ ಶುಕ್ರವಾರದಂದು ತಪ್ಪದೆ ಈ ಕಥೆಯನ್ನು ಮನಸ್ಸಿಟ್ಟು ಕೇಳಿದ್ದೇ ಆದಲ್ಲಿ ಶ್ರೀ ಲಕ್ಷ್ಮೀನಾರಾಯಣರ ಅನುಗ್ರಹ ಅನ್ನೋದು ಸದಾಕಾಲ ಪ್ರತಿಯೊಬ್ಬರ ಮೇಲೆ ಕೂಡ ಇರುತ್ತದೆ. ಅದು ಎಂಥದ್ದೇ ಜ್ಯೇಷ್ಠಾದೇವಿಯ ಸಂಕೇತಗಳು ನಿಮ್ಮ ಮನೆಯಲ್ಲಿ ಇದ್ದರೂ ಸಹ ಈ ಕಥೆನ ಒಮ್ಮೆ ಕೇಳಿದರೆ ಸಾಕು, ಜ್ಯೇಷ್ಠಾದೇವಿಗೆ ಸಂಬಂಧಿಸಿದ ಅಂಶಗಳು ಅನ್ನುವು ದೂರಾಗುತ್ತದೆ. ಸದ್ಯಕ್ಕೆ ಈ ವಿಡಿಯೋನ ಇಲ್ಲಿಗೆ ಮುಗಿಸಿ ಮತ್ತೊಂದು ವಿಶೇಷವಾದ ಮಾಹಿತಿಯೊಂದಿಗೆ ಇನ್ನೊಂದು ವಿಡಿಯೋದಲ್ಲಿ ಮತ್ತೆ ನೋಡೋಣ. ನಮಸ್ಕಾರ.